ಅಸ್ಮಾಕಂ ತು ವಿಶಿಷ್ಟಾಯೇ ತಾನ್ನಿಬೋಧ ದ್ವಿಜೋತ್ತಮ ನಾಯಕಾ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿ ತೇ. ದುರ್ಯೋಧನ ಈ ರೀತಿ ಹೇಳ್ತಾ ಇದ್ದಾನೆ ಅಂತ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ. ಏನು ಅಂತಂದರೆ, ದ್ವಿಜೋತ್ತಮರೇ ಅಂದರೆ ದ್ರೋಣಾಚಾರ್ಯರು ಬ್ರಾಹ್ಮಣರು, ಆದರೂ ಅಸ್ತ್ರವಿದ್ಯೆಯನ್ನು ಕಲಿತವರು. ಈಗ ಅವರು ಸೇನಾಧಿಪತ್ಯವನ್ನು ನಡೆಸಲಿಕ್ಕೆ ಬಂದಿದ್ದಾರೆ ಋಷಿಗಳು. ಆದ್ದರಿಂದ ದ್ವಿಜೋತ್ತಮರೇ, ನಿಮಗೆ ನಾನು ತಿಳಿಸಬೇಕೆಂದು ನನ್ನ ಸೈನ್ಯವನ್ನು ನಡೆಸೋಕ್ಕೆ ವಿಶೇಷವಾದಂತಹ ಅರ್ಹತೆ ಇರುವ ಎಲ್ಲ ನಾಯಕರ ವಿಷಯಗಳನ್ನು ಈಗ ನಾನು ಹೇಳ್ತೀನಿ ನೋಡಿ. ನಮ್ಮ ಕಡೆ ಯಾರ್ಯಾರಿದ್ದಾರೆ, ನಾವು ಎಷ್ಟು ಪ್ರಬಲರಾಗಿದ್ದೀವಿ, ನಾವು ಖಂಡಿತ ಗೆದ್ದೇ ಗೆಲ್ತೀವಿ ಅನ್ನೋದನ್ನು ನೀವು ಮರಿಬಾರ್ದು. ಮತ್ತು ಇವರೆಲ್ಲ ನಾಯಕರ ಶಕ್ತಿಯನ್ನು ಸಂಪೂರ್ಣವಾಗಿ ಬಳಸಿಕೊಂಡು ನಮ್ಮನ್ನು ಜಯದ ಕಡೆ ಕರ್ಕೊಂಡು ಹೋಗುವಂತಹ ಜವಾಬ್ದಾರಿ ಈಗ ನಿಮ್ಮದು ಅಂತ ರಾಜ ಆದಂತಹ ದುರ್ಯೋಧನ ಅವರಿಗೆ ಹೇಳ್ತಾ ಇದ್ದಾನೆ.